ಸಭಾದೈವ ಬಂಧು ಬಾಂಧವರಲ್ಲಿ ಬೆಳಗಿನ ಜಾವದ ನಮಸ್ಕಾರ ಸಲ್ಲಿಸುತ್ತಾ.
ಏನ್ ಹೇಳುದು ಈಕೆಗೆ? ಹೌದು.
ಹೌದಲ್ಲ?
ನೋಡ್, ತಂಬಾಕು ಉಪ್ಪಿಟ್ಟು ತಿಂದಂಗ ಮಾಡತ್ತಾಳ.
ಸರ್ದೋಡಿ ಕಲಾವಿದ್ರ.
ಏನ್ ಹೇಳುದು ಈಕೆಗೆ?
ಹೌದಲ್ಲ?
ಹಾ.
ಬಹಳ ಸವಿಸ್ತಾರವಾಗಿ ಹಾಡಿ, ಬಹಳ ಸವಿಸ್ತಾರವಾಗಿ ಮಾತಾಡಿ.
ಹಾ.
ಹೌದಲ್ಲ?
ಹೌದ್.
ಹಾಡ್ರಿ ಹೆಂಗ ಹಾಡಬೇಕು, ಮಾತಾಡ್ರಿ ಹೆಂಗ ಮಾತಾಡಬೇಕು.
ಹೌದ್ ಹೌದು.
ಹೌದಲ್ಲ?
ಹಾ.
ಹಾಡು ಪದ್ಧತಿ ನೀವು ಮೊದಲೇ ಕಲ್ಕೋರಿ.
ಹೌದು.
ಹೌದಲ್ಲ?
ಹಾ.
ಆಗ ಮೊದಲು ಯೂಟ್ಯೂಬ್ ಇಲ್ದಾಗ ನಾವು ಹಾಡ್ತಿದ್ದು.
ಹೌದ್.
ಹೌದಲ್ಲ?
ಹಾ.
ಈಗ ಸದ್ಯ ಯೂಟ್ಯೂಬ್ ಬಂದ ಎಲ್ಲಾರು ಬೆಳವಣಿಗೆ ಆಗೈತಿ.
ಏನ್ ಮಾಡೈತಿ? ಹೌದ್.
ಹೌದಲ್ಲ?
ಹಾ.
ಭಕ್ತಿ ಮಾಡ್ರ ಹಾ, ಭಾವಸುತ್ತದಿಂದ ಭಕ್ತಿ ಮಾಡಬೇಕು ಅನ್ನುವಂತ ಏನೇನೋ ಮಾತು ಹೇಳಿ ಹೋಗ್ಯಾರ ಅವ್ರು.
ಹೆಂಗ್ ಮಾಡ್ಬೇಕು? ಹೇಳ್ತಾಳ ಹೇಳ್ತಾಳ ಆಕಿ.
ಹೌದಲ್ಲ?
ಹಾ.
ಅದಕ್ಕ ನಾವು ಮೊದಲು ಏನ್ ಹೇಳಿದಪ್ಪ ಅಂತ ಕೇಳಿದ್ರ, ಹೇಳಿದ್ರ ಅವ್ರು.
ಏನ್ ಹೇಳಿದ್ರಿಪ್ಪ? ಏನತ್ತ?
ಪುರಾಣ ತಂದು ಕೊಟ್ರು. ನಾವೇನು ಕೇಳಿದಪ್ಪ ಅಂತ ಕೇಳಿದ್ರ, ಬರೇ ದೇವಿ ದೇವಿ ಅನ್ನಕತ್ತರಿ, ಯಾವ ದೇವಿ ನಾಮ ಇಟ್ಟಿದ್ರಿ ಅಂತೇಳಿ ನಮಗೆ ಗಾಯಕರ ಕೇಳಿದ ತಕ್ಷಣ, ಏ ಪ್ರಕೃತ ದೇವಿ ನಾಮ ನಾವು ಇಟ್ಟದು.
ಏನತ್ತ? ಹಾ ಹಾ. ಹೌದ್.
ಕಿವ್ಯಾಗ ಏನು ಹಾಕೊಂಡಿರಿ ನೀವ?
ಏಯ್.
ಹೌದಲ್ಲ?
ಹಾ.
ಆ ಪ್ರಕೃತ ದೇವಿ ಅಂದ್ರೆ ಹಗರ ತಿಳ್ಕೊಳಕ್ ಹೋಗ್ಬ್ಯಾಡ್ರಿ.
ಹೌದು.
ನೋಡು, ನೀವು ಏ ವಿಕಲ್ಪ ಶೂನ್ಯ ದೇವಕಲ್ಪದಾಗ ನಿಮ್ಮಪ್ಪ ಬ್ರಹ್ಮದನ ಅಂತ ಹೇಳ್ತೀರಿ.
ಹೌದ್.
ಹೌದಲ್ಲ?
ಹಾ.
ಆ ಬ್ರಹ್ಮಗಳಿಗೆ ವಯಸ್ಸದಾವು.
ಹೌದ್.
ಒಬ್ಬ ಬ್ರಹ್ಮ ಹುಟ್ಟಿದ ನಂತರ ಒಬ್ಬ ಬ್ರಹ್ಮ ಸತ್ತ ನಂತರ ಮತ್ತೊಬ್ಬ ಬ್ರಹ್ಮ ಹುಡ್ತಾನ.
ಹುಡ್ತಾನ.
ಹಂಗ ನಮ್ಮವ್ವ ಅಂತ ಪ್ರಕೃತಿದಲ್ಲ.
ಹಾ.
ನಮ್ಮವ್ವ ಶೂನ್ಯದಾಗ 64 ಲಕ್ಷ ವರ್ಷದಾಳ.
ಹೌದ್.
ಪಾವರ್ ಇದ್ರ ಹೆಂಗ ತಗೊಂಡ ಬಾ ನೋಡೋಣ ಅಂತೇಳಿ ಬುಕ್ ಓದು ಆದ್ರ ಅವ್ರು.
ಏ, ಅಲ್ಲೇ ನೋಡ್ತಿ, ಕಿಲ್ಲಿ ನೋಡ.
ಹೌದಲ್ಲ?
ಹಾ.
ನಮ್ಮದ್ ಹಂಗಿಲ್ಲ ಬರುತ್ತ ಮತ್ತ.
ಹೆಂಗ?
ನಮ್ಮದ್ ಹೆಂಗೈತಿ ಗೊತ್ತೇನ?
ಹಣಮ ಪುಡ್ಯಾನ್ ಬರ್ಮ ಬರ್ತಿದ್ದಂಗ.
ಹೌದಲ್ಲ?
ಹಾ.
ನಮ್ಮ ಬರ್ತ ಹಂಗಿಲ್ಲ.
ಹೆಂಗ?
ಎಲ್ಲಿ ಕಸ್ತೈತ್ಲ?
ಅಲ್ಲಿ ಕೆರ್ಕೋದ.
ಹೌದಲ್ಲ?
ಹಾ.
ಒಟ್ಟ ಮಲ ಹಿಡಿಬೇಕಾರ ಮುಂದ್ ಬಲಿ ಹಾಕೋದು, ಹಿಂದ ನಾಯಿ ಚೂ ಬಿಡುದು.
ಏನ್ ಮಾಡ್ಬೇಕು? ಇಳಕಲಿಗೆ ಸಿಕ್ಕಿ ಚಿರ್ರ ಒದರ್ಬೇಕಿಕ್ಕೆ.
ನಾ ಮೊದಲನೇ ಎರಡನೇ ಪಳ್ಯಕ ಬಂದು ಏನ್ ಹೇಳಿಗೇನಿ?
ಏನ್ ಹೇಳ್ತಾಳ ಒದರ್ಕವ?
ಒಟ್ಟ ಇಲ್ಲಿ ಸತ್ಯ ಸಿದ್ಧರ ಮುಂದ ಸುಳ್ಳು ನುಡಿಬಾರ್ದು.
ಹೌದು.
ಹೌದಲ್ಲ?
ಅಲ್ಲೆಲ್ಲ ತಳ ಉಳಿ ರಟ್ಟ ಹಿಡಿಸಿ.
ಹೌದಲ್ಲ?
ಹಾ.
ಭವಿಷ್ಯ ಪುರಾಣ ಭಾಗ 9ರಾಗ ಒಂದ್ ಎರಡು ಸಾಲ ಓದಿ ಕಮಿಟಿ ಗುರುಗಳ ಕೈಯಾಗ ಕೊಟ್ಟು ಹೋಗ್ಯಾರ ಅವ್ರು.
ಹೌದು ಹೌದು, ಕೊಟ್ಟಾರ್ಲೆ.
ಪ್ರಕೃತಿ ದೇವಿ ಶೂನ್ಯದಾಗ ಅದಾಳ ಅಂತೇಳಿ.
ಹಾ.
ಹೌದಲ್ಲ?
ಹೌದ್.
ಒಟ್ಟ ಅತ್ರಾಗ ಶೂನ್ಯ ಅಂತೇಳಿ ತಂದನಿ ಮಂಗಳ ಮಾಡುದು.
ಹೌದು.
ಅನ್ಕೋ ತಕ್ಕ ಒಟ್ಟ ಬಿಡುದಿಲ್ಲ ಮತ್ ನಾವು.
ಸುಣ್ಣಿ ತಂದ ಮಂಗಳಾರತಿ ಮಾಡುದು.
ಹೌದಲ್ಲ?
ಹಾ.
ಕೇಳಲ್ಲಿ ವಿಷಯ ಓದ್ಕೋರಿ ಮೊದಲ.
ಏನಂತ?
ಹೌದಲ್ಲ?
ಹಾ.
ಏನಪ್ಪ ಅಂತ ಕೇಳಲ್ಲಿ.
ಬರ್ಲಿ, ಚಕ್ ಚಕ್.
ಪೂರ್ವದಲ್ಲಿ ಬ್ರಹ್ಮನಿಗೆ 100 ವರ್ಷಗಳಾದಾಗ.
ಹಾ. ಹೌದು.
ಪೂರ್ವದಾಗ ಎಲ್ಲಿದ?
100 ವರ್ಷ.
ಹೌದಲ್ಲ?
ಹಾ.
ಪೂರ್ವದಲ್ಲಿ ಬ್ರಹ್ಮನಿಗೆ 100 ವರ್ಷಗಳಾದಾಗ ನಾಲ್ಕು ಸಮುದ್ರಗಳು ಒಂದುಗೂಡಿ ಜಲಪ್ರಳಯವಾಯಿತು.
ಹೌದು, ಜಾಡ್ ಸಿಕ್ಕಿನ ಬಿಡಬೇಡ.
ಮೊದಲು ಹೆಂಗಿದ್ದ ನಮ್ಮಪ್ಪ? 100 ವರ್ಷದವ ಇದ್ದ.
100 ವರ್ಷದವ ನಮ್ಮ ಡ್ಯಾಡಿ.
ಎಲ್ಲಿದ್ದ? ಪೂರ್ವದಾಗ.
ಪೂರ್ವದಾಗ.
ಅಲ್ಲಿ ನಾಲ್ಕು ಸಮುದ್ರಗಳು ಕೂಡಿ ಜಲಪ್ರಳಯ ಆತ.
ಹಾ.
ಹೌದಲ್ಲ?
ಹೌದ್.
ಆ ಜಲಪ್ರಳಯವನ್ನು ಏನ್ ಮಾಡಿಲ್ಪ ವ್ಯಕ್ತ ರೂಪಿಣಿಯಾದ ಪ್ರಕೃತಿ ಆ ಪಾನ ಮಾಡಿಲು, ನುಂಗಿದಳು.
ಹಾ. ಪಾನ ಮಾಡಿ.
ಹೌದಲ್ಲ?
ಹಾ.
ಅಲ್ಲಿ ಅಂಧಕಾರ ಎಂಬ ಕಪ್ಪು ಬಣ್ಣದ ರೂಪವನ್ನು ಧರಿಸಿದಳು.
ಹೌದು.
ಹೌದಲ್ಲ?
ಹಾ.
ಆ ಬಗೆಯಾದ 3 ಕೋಟಿ ಚತುರ್ಯುಗಗಳು ಕಳೆದ ನಂತರ ನಡೆಯತಕ್ಕಂಥ ಮಹಾಭಯಂಕರ ಪ್ರಳಯದ.
ಹೌದ್. ಹೌದ್.
ಇಲ್ಲಿ ಅರ್ಥ ಮಾಡ್ಕೊಳ್ಳೋಂಥ ವಿಷಯ ಐತಿ ಗುರುಗಳ.
ಹಾ ಹಾ.
ಹೌದಲ್ಲ?
ಹೌದ್.
ಇಲ್ಲಿ 3 ಕೋಟಿ ಚತುರ್ಯುಗಕ್ಕಿಂತ ಮೊದಲ 100 ವರ್ಷದ ನಮ್ಮ ಮಂಪ ಬ್ರಹ್ಮಿದ್ದ ಮರ್ತರೇನ?
ಏನಾಗೈತೆ? ಏಯ್ ಒದರ್ಕವ್ವ, ಹಂಗ್ಯಾಕದು ಉಬ್ಬಿಗಿತ್ತು ಪಕ್ಕ ಪಕ್ಕ ಬಾಯಿ ಬಿಡತ್ತದೆ.
ಅದನ್ಯಾಕೆ ಮುಚ್ಚಿಡ್ತೀರಿ?
ಇಲ್ಲಿ ಕೇಳ, ಅಲ್ಲಿ ನೋಡ್ತೀನಿ ಮಾವನ್ ನೋಡ.
ಹೌದಲ್ಲ?
ಹಾ.
ಯಾಕ ನೀ ಅಂತೇನ?
ಹೌದು. ಇಲ್ಲ, ನನ್ನ ಇಲ್ಲ ಕಡೆ.
ಹೌದಲ್ಲ?
ಹಾ.
ನಿನ್ನ 3 ಕೋಟಿ ಚತುರ್ಯುಗ
ಹೌದು.
ಗತಿಸಿದ ನಂತರ ಪ್ರಳಯ ಆಗೈತಿ. ಅದಕ್ಕಿಂತ ಮೊದಲು ನಮ್ಮ ಅಪ್ಪಾಗ ಬ್ರಹ್ಮದೇವ 100 ವರ್ಷ ಆಗೈತ್ರಿ.
100 ವರ್ಷ ಆಗೈತೆ.
ಬಂದ್ರ ಪುರ ಅಂತಂದ್ರ ಸುಮ್ಮನೆ ಮುಂದೆ ಕೇಳ, ಅಡ್ಡ ಲೈನ್ ಓದೋದಲ್ಲ ಅದ.
ಹೌದ್. ಏನಾತ್ತ? ಹಾ, ಎಡ್ಡ ಹೋದ್ಬೇಡ, ಎತ್ತರ ಊರ್ಕೊತ್ತ.
ಮುಂದಿಂದ ಹೋದ್ರೆ ಸಿಕ್ಕೋತಾಳು.
ಹಾ.
ಈಕೆ ಸಿಕ್ಕೊಂಡ್ರೆ ಹೇಳಕ ಬರೋದಿಲ್ಲ ಮತ್ತೆ ಈಕಿಗೆ.
ಈಕಿನ ಜಗ್ಗಿ ತೆಗಿಲ್ಲ, ಆಗ ಕಟ್ಟಿ ಸಿಲಿಂಗ್ ಕಟ್ಟಿ.
ಹೌದಲ್ಲ?
ಹಾ.
ಮುಂದೆ ಎಂಥ ಪ್ರಳಯದಲ್ಲಿ 64 ಲಕ್ಷ ವರ್ಷ ಪರಿಮಿತವಾದ ಕಾಲವು ಕಳೆದು ಹೋಯಿತು.
ಹೌದ್.
ಆಗ ಪ್ರಕೃತಿಯು ಮಂಗಳಕರವಾದ ನಿಶಬ್ದವಾದ ನಾಶರಹಿತವಾದ ದೇವಿಯ ಸ್ವಚ್ಛಂದ ಅತ್ಯುತ್ತಮವಾದ ಗೌರ ವರ್ಣದ 5 ಮುಖಗಳ 10 ತೋಳಿನ 3 ಕಣ್ಣುಳ್ಳ ಉದ್ದಳವಾದಂತೆ ತನ್ನ ಸ್ವರೂಪವನ್ನು ಧರಿಸಿದಳು.
ಹಾ. ಹೌದ್. ಹೌದು.
ಹೌದಲ್ಲ? ಆ ತಾಯಿಯು ತನ್ನ ಹಣಿಗಣ್ಣಿನಿಂದ ಶೂನ್ಯಭೂತವು ಅತಿ ಶ್ರೇಷ್ಠವು ನಿತ್ಯವು ವಿಹಾರಹಿತವು ನಿರಂಜನವೂ ಆಗಲಿರುವ ಸೂಕ್ಷ್ಮವಾದ ಒಂದು ತೇಜಸ್ಸನ್ನು ನೋಡಿದಳು.
ಹಾ. ಹೌದ್. ಹಾ ಹಾ.
ಆಗ ಶ್ರೇಷ್ಠವಾದ ಪ್ರಕೃತಿಯು ಸಮಸ್ತ ದಿಕ್, ಇಲ್ಲಿ ಐತಿ ನೋಡಿ ಪಾಯಿಂಟ್,
ಇಲ್ಲೈತು ವಕೀಲ ಪಾಯಿಂಟ್.
ಇಲ್ಲಿ ಕೇಳ ಮೊದಲ ಪಾಯಿಂಟ್, ಬರೀ ಹಂಗ ಓದಿ ಹೋದ್ರ ಅಲ್ಲದ. ಇಲ್ಲಿ ಕೇಳ. ಆಗ ಶ್ರೇಷ್ಠಳಾದ ಪ್ರಕೃತಿಯು ಸಮಸ್ತ ದಿಕ್ಕಗಳೆಲ್ಲವೂ ವ್ಯಾಪಿಸಿರುವ ಬ್ರಹ್ಮ ರೂಪವಾದ ಸೂಕ್ಷ್ಮ ತೇಜಸ್ಸನ್ನು ತನ್ನ ಕೈಗಳಿಂದ ಹಿಡಿದುಕೊಳ್ಳಲು ಅಪೇಕ್ಷಿಸದಾಗಿಯೂ ಹಿಡಿದುಕೊಳ್ಳಲಿಕ್ಕೆ ಸಮರ್ಥಳಾಗಲಿಲ್ಲ.
ಹೌದ್. ಹೌದ್. ಹಾ. ಏ ಇಲ್ಲಿ ನೋಡಿದೆ.
ಒಟ್ಟ ಅವನು ಹಿಡ್ಯಾಕ ಸಮರ್ಥಳಾಗಲಿಲ್ಲ.
ಹಾ.
ಆಗ ತಾಯಿಯಾದ ಪ್ರಕೃತಿಯು ಅತ್ಯಂತ ಆಶ್ಚರ್ಯಗೊಂಡವಳಾಗಿ, ಇಲ್ಲಿ ಕೇಳ ಮುಂದ, ಅತ್ಯಂತ ಆಶ್ಚರ್ಯರಹಿತಳಾಗಿ ಭಕ್ತಿಯಿಂದ, ಹೌದಲ್ಲ, ಪರಾತ್ಪರವನು ನಾಶರಹಿತನು ಆದ ಪರಮಾತ್ಮನನ್ನು
ಹೌದ್. ಹಾ. ಮುಂದೆ ನೋಡ. ಹೌದು. ಹಾ. ಹೌದ್. ಪರ ಪರ ಪರಮಾತ್ಮನನ್ನು
ತನ್ನ 5 ಮುಖಗಳಿಂದ ಬಹುಕಾಲ ಸ್ತೋತ್ರ ಮಾಡಿದಳು.
ಹೌದು. ಹಿಂಗ ಬರ್ಬೇಕ.
ಅಂತ ಶೂನ್ಯದಾಗಿದ್ದಕ್ಕೆ ಶೂನ್ಯ ಅಲ್ಲದ, ಹೌದಲ್ಲ?
ಹಾ. ಹೌದು.
ಅಂತ ಪವರ್ ಇದ್ದಕ್ಕೆ ನೀ 64 ಲಕ್ಷ ವರ್ಷ ಇದ್ದಕ್ಕೆ ನಮ್ಮ ಪರಮಾತ್ಮನ ಯಾಕೆ ಸ್ತೋತ್ರ ಮಾಡಿದಿ?
ಹೌದು. ಅವನ್ ಯಾಕೆ ಮಾಡಿದಿ? ಎತ್ತರ ಸಂಬಂಧ ಮಾಡಿದಿ?
ಇಲ್ಲಿ ಯಾಕೆ ಕೂಡ್ಸಲಾತು? ಟಚ್ ಆತಿಲ್ಲ ಇಲ್ಲಿ ಮಾಮಂದ
ಟಚ್ ಆತ್ಲ. ಅಕ್ಕೆ ಹೇಳತ್ತ ಆಗೈತೆ ಯಪ್ಪ ಆತ.
ಒಪ್ಕೊಂಡ್ಲು.
ಹಾ.
ಏ ನೀನ್ ಏನ್ ಚಾನೆ ಬಾಳ,
ಹಂಗೈತೆ, ಹಂಗ ಟಚ್ ಹಂಗೈತ್ ನಂದ.
ಹೌದಲ್ಲ?
ಹಾ.
ಟಚ್ ಹಂಗ 108ದ,
150 ಬೇರೆ ಐತಲ್ಲ ಅದು ಹೇಳ್ತೀನಿ ಬಿನ್ನಿಂದ.
ಹೌದಲ್ಲ?
ಹಾ.
ಅದಕ್ಕಿನ್ನ ಭಾಳ ಐತಿ ಇದ್ರ ಎಲ್ಲಾರ ನೀ ಶೂನ್ಯತ ತಂದು ಕೊಟ್ಟೆ ಅಂದ್ರ ಒಟ್ಟ ಇವತ್ತು ನೀವು ಹೇಳಿದ್ಯಾಸ
ಹೌದು. ನಿಂದ ಹೆಸ.
ಹೌದಲ್ಲ?
ಹಂಗ್ಯಾಕದು ಒಪ್ಪಿಗೆ ಹಂಗತ್ತ.
ಅದಕ್ಕ ಹಂಗ ಇಲ್ಲದ ಹೇಳಿ ಡಬ್ಬಿ ಹೊಡೆದು ಗುಬ್ಬಿ ಸಾಕ್ ಹೋಗ್ಬಾರತ್ತ ನಾ ಮೊದಲು ಹೇಳಿ ನಿಮಗ.
ಹೌದು.
ಹೌದಲ್ಲ?
ಹಾ.
ಅದಕ್ಕ ಸುಳ್ಳು ಹಂಗ ಹಾಡ್ರಿ, ಹಿಂಗ ಹಾಡ್ರಿ, ಹಂಗ ಮಾತಾಡ್ರಿ.
ಹಂಗ್ಯಾಕ್ ಮಾಡ್ತದ್ಯಾ?
ಹೌದಲ್ಲ? ಹಂಗ ಮಾಡಕ್ ಹೋಗ್ಬ್ಯಾಡ್ರಿ.
ಹೌದ್.
ಅದಕ್ಕ ಅಪ್ಪ ಹುಟ್ರೆ ಹೇಳ್ರಿ, ಅದಕ್ಕೆ ಹುಟ್ರಿ ಹೇಳ್ರಿ, ಇದಕ್ಕೆ ಹುಟ್ರಿ ಹೇಳಿ ಅಂದ ತಕ್ಷಣ ನಾವ ನೋಡು, ನಿಮ್ಮ ಅಪ್ಪನ ಕಾಚಿಗಳು ಎಟ್ಟದಾವ ಕೇಳಿದ ಕಾಲಕ್ಕ ನಾವು ಉತ್ತರ ತಂದು ಕೊಟ್ಟದು.
ಹಾ. ಏನ್ ಹೇಳಿದು? ಕೊಟ್ಟದಿಲ್ಲ.
ಮತ್ತು ನಿಮ್ಮ ಅವ್ವಾಗ ಹುಟ್ರೆ ನಿಮ್ಮ ಅವ್ವನ ಸೀರೆ ನೀರಿಗೆ ಎಟ್ಟದಾವ ಅಂತ ಕೇಳ್ರ.
ಸೀರೆ ಐತಿಲ್ಲ ನಿನಗ? ಏಯ್ ಒದರ್ಕವ್ವ.
ಮತ್ತ ಅದನ್ನ ಕೇಳಿಲ್ಲ.
ಅದ್ನ್ಯಾ ಕೇಳಲ್ಲ, ಚಿಪ್ಪಲ್ ಕಟ್ಟಿಲ್ಲ ಲಗಮವ.
ಹೌದಲ್ಲ?
ಹಾ.
ಅದಕ್ಕ ಇದ್ದದ್ದು ಕೇಳ್ಬೇಕ.
ಇದ್ದದ ಕೇಳ.
ಹೌದಲ್ಲ?
ಹೌದ್.
ಮತ್ತೆ ಎಲ್ಲಾರು ಹೇಳಿ ಅದನ್ನ ಹಾಡಿ ಇದನ್ನ ಹಾಡಿ. ಹೌದಲ್ಲ? ಅದಕ್ಕ
ಹಾ, ನೀ ಸೌದತ್ತಿಗೆ ಹೋಗೋದಕ್ಕೈತಿ ಮತ್ ಹೊಳ್ಳೆ.
ಅದಕ್ಕ ಪ್ರಕೃತ ದೇವಿ ಅಂತ ಭಾಳ ಹೇಳ್ತಾರ. ಅದ ಪ್ರಳಯದಾಗ ಬತ್ತು.
ಹೌದ್.
ನಿನಗ ಬ್ರಹ್ಮವೈವರ್ತ ಪುರಾಣ ಪ್ರಕೃತಿ ಕಂಡ ಪುಟಿ ಬೀಜ ಹೇಳ್ತಾನೆ, ಬರ್ಕೋಬೇಕಾರ.
ಬರ್ಕೋರ್ವ.
ಹೌದಲ್ಲ?
ಪುಟ್ಟಕ್ಕ.
ಒಟ್ಟ ಜಗತ್ತೆಲ್ಲ ಶೂನ್ಯಮಯವಾದಾಗ.
ಹೌದ್.
ಹೌದಲ್ಲ?
ಹಾ.
ಏಕಾಂಗಿಯಾಗಿ ನಮ್ಮ ಅಪ್ಪ ಈಶ್ವರ ಒಬ್ಬ ಇದ್ದ.
ಹಾ.
ಹೌದಲ್ಲ?
ಹೌದ್.
ಈಶ್ವರ ಒಬ್ಬ ಇದ್ದ.
ಹೌದು.
ಅಲ್ಲಿ ಏನು ಮಾಡಿದಪ್ಪ ಅಂತ ಕೇಳಿದ್ರ, ಬ್ರಹ್ಮ ವಿಷ್ಣು ಮಹೇಶ್ವರನ ಮೂರು ಮಂದಿನ ಹುಟ್ಟಿಸಿದ.
ಏನ್ ಮಾಡಿದು? ಹಾ.
ಹೌದಲ್ಲ?
ಹೌದ್.
ಅಲ್ಲಿ ಮುಂದೆ ಮತ್ತೆ ನಿಮ್ಮವ್ರ ಮೂರು ಮಂದಿನ ಹುಡ್ಸ್ಯಾನ.
ಹೌದ್.
ಹೌದಲ್ಲ?
ಹಾ.
ಮನಸ್ಸಿನಿಂದ ಮಹಾಲಕ್ಷ್ಮಿ, ಬುದ್ಧಿಯಿಂದ ಪ್ರಕೃತಿ, ಮುಖದಿಂದ ಮಹಾಲಕ್ಷ್ಮಿ, ಮೂರು ಮಂದಿ ಬುದ್ಧಿಯಿಂದ ಪ್ರಕೃತಿನ ಮೊದಲು ಶೂನ್ಯದಾಗ ನಮ್ಮಪ್ಪ ಪ್ರಕೃತಿನ ಹುಡ್ಸ್ಯಾನ.
ಹೌದು. ಹುಡ್ಸ್ಯಾನ.
ಎಲ್ಲಿ? ಶೂನ್ಯದಾಗ.
ಹಾ.
ಹೌದಲ್ಲ?
ಹೌದ್.
ಒಟ್ಟ ನಿಮ್ದು ಎಲ್ಲಾರ ಹೆಣ್ಣು ಹಾಡುವ ತಾಕತ್ತ ಪವರ ಇತ್ತಂದ್ರ,
ಏನ್ ಹೇಳುದಕ್ಕಿಗೆ?
ಒಟ್ಟ ನನ್ನ ಪರಬ್ರಹ್ಮನ ಎಂಥ ಶೂನ್ಯದಾಗ ಒಟ್ಟ ನಾ ಹುಡ್ಸೇನ ಅಂತ ಹೇಳ್ರಿ ಇವತ್ತು ನೀನು ಹಚ್ಚ ಮತ್ತ.
ನೀನ ಒಟ್ಟು ಹೆಚ್ಚು ನೋಡುವ.
ಒಟ್ಟ ಶೂನ್ಯದಾಗ ಬರ್ಬೇಕ.
ಹೆಂಗ ಚಿಪ್ಪಲ್ ಕಟ್ಟಿಲ್ಲ ಅಕ್ಕಮ್ಮವ.
ಹೌದಲ್ಲ?
ಹಾ.
ಪರಬ್ರಹ್ಮ ಮತ್ತ.
ಹೌದ್.
ಹೌದಲ್ಲ?
ಹಾ.
ಹೇಳ್ತೀರಿ?
ಹೇಳ್ತೀಯ.
ಮತ್ತೆ ಇನ್ನೊಂದು ಹೇಳ್ತಾರ ಅವ್ರ.
ಏನಂತ?
ಈಗ ಅವ್ರ ಏನು ಸೃಷ್ಟಿ ಮಾಡ್ರತ್ತ, ಇನ್ನು ಸಂಹಾರ ಮಾಡೋದು ಬೇರೆ ಐತತ್ತ.
ಹಾ. ಸಂಹಾರ.
ಹೌದಲ್ಲ?
ಹಾ.
ನಾ ಹೇಳ್ತೀನಿ ಕೇಳಿ ನೀನು ಹೇಳ್ರವ್ರ.
ಏನಂತ?
ಸತ್ವ ರಜೋ ತಮ ಗುಣಗಳಿಂದ ಆ ಮೂರು ಮಂದಿ ಅವರ ದೇವಿಗಳೇನೋ ಸೃಷ್ಟಿ ಸ್ಥಿತಿ ಲಯ ಮಾಡ್ಯಾರತ್ತ.
ಹೌದು. ಹೌದು ಹೌದು.
ಹೌದಲ್ಲ?
ಹಾ.
ಮುಂದಿನ ಸಂಧಿಗೆ ಬಂದ ಸತ್ವ ರಜೋ ತಮ ಗುಣಗಳಿಂದ ಯಾರ್ಯಾರು ಹುಟ್ಟ್ಯಾರು, ಯಾರ ಸೃಷ್ಟಿ ಮಾಡ್ಯಾರು, ಯಾರ ಲಯ ಮಾಡ್ಯಾರು, ಯಾರ ಸಂಹಾರ ಮಾಡ್ಯಾರು ಸರಳ ಹೇಳ್ಬೇಕ.
ಹೌದ್. ಹಾ.
ನಮ್ಮದು ಹಂಗಲ್ಲ.
ಹೆಂಗ?
ಹೌದಲ್ಲ?
ಹೌದ್.
ಮೂರು ಗುಣಗಳಿಂದ ಮೂರು ಮಂದಿ ಹುಟ್ಟ್ರು.
ಹುಟ್ಟ್ಯಾರ.
ಹೌದಲ್ಲ?
ಹೌದ್.
ಯಾರು ಹುಟ್ರು?
ಯಾರ್ಯಾರ?
ಸತ್ವ ಗುಣದಿಂದ ಬ್ರಹ್ಮ ಹುಟ್ಟಿದ, ರಜೋ ಗುಣದಿಂದ ವಿಷ್ಣು ಹುಟ್ಟಿದ, ತಮೋ ಗುಣದಿಂದ ರುದ್ರ ಹುಟ್ಟಿದ.
ಹೌದ್ ಹೌದು.
ಬ್ರಹ್ಮ ಸೃಷ್ಟಿ ಮಾಡವ, ರುದ್ರ ವಿಷ್ಣು ಲಯ ಮಾಡವ, ರುದ್ರ ಸಂಹಾರ ಮಾಡವ.
ಹೌದ್.
ಹೌದಲ್ಲ?
ಹಾ.
ಹೆಂಗ ಮೂರು ಮಂದಿ ನಮ್ಮ ಅಪ್ಪಗಳು ಸೃಷ್ಟಿ ಸ್ಥಿತಿ ಲಯಗಳು ಮಾಡ್ಯಾರ.
ಮಾಡ್ಯಾರ.
ಹೌದಲ್ಲ?
ಹಾ.
ಮುಂದಿನ ಸಂಧಿಗೆ ಬಂದ ನಿಮ್ಮ ಬಾಯಿಲೆ ನೀವು ಅಂದಿರಿ.
ಹೌದ್.
ಅದರ ಮುಂದಿನ ಸಂಧಿಗೆ ನೀವು ಹೇಳ್ಬೇಕು.
ಹೇಳ್ಬೇಕು ನೀ.
ಹೌದಲ್ಲ?
ಹಾ.
ಸೃಷ್ಟಿ ಯಾರು ಮಾಡ್ರು, ಸ್ಥಿತಿ ಯಾರು ಮಾಡ್ರು, ಲಯ ಯಾರು ಮಾಡ್ರು?
ಹೇಳ್ದಿ ಪಾಡ ಹೇಳಲಿಕ್ಕೆ ನೀನು ಹೋದ ಹಾಸ್ಟೆಲ್ ಕೈ ಇಟ್ಟು ಬರ್ತನ.
ಹೌದಲ್ಲ?
ಹಾ.
ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರೆ, ಒಟ್ಟ ಆಡುಗಳು ನಿಮ್ಮ ಅಪ್ಪನಿಂದ ಹುಡ್ಸೋತಾರ, ಹಂಗಲ್ಲದ.
ಏನ?
ಎಷ್ಟೋ 5,000 ಆಡುಗಳು ಹುಟ್ಟಿದ್ವು ಆಡಷ್ಟಾಕ.
ಆಡ ಹುಟ್ಟಿಸಿದವ್ರು ನೀವು ಕಾಯಕ್ ಹೋಗ್ಯನ?
ಜಗತ್ತಿನಲ್ಲಿರುವ ಜೀವರಾಶಿಗಳೆಲ್ಲ ಹೌದಲು ನಮ್ಮ ಅಪ್ಪ ಬ್ರಹ್ಮದೇವರು ಹುಡ್ಸ್ಯಾನ.
ಹಾ. ಹೌದ್. ಹುಡ್ಸ್ಯಾನವ.
ಹೌದಲು ಆಡ ಹುಡ್ಸ್ಯಾನ, ಕುರಿ ಹುಡ್ಸ್ಯಾನ, ಆಕಳ ಹುಡ್ಸ್ಯಾನ, ಪಶು ಪಕ್ಷಿಗಳ ಒಟ್ಟ ಜಗತ್ತಿನಾಗಿರುವ 84 ಲಕ್ಷ ಜೀವರಾಶಿನೇ ಎಲ್ಲ ಹೌದಲು ನಮ್ಮಪ್ಪ ಬ್ರಹ್ಮದೇವ್ ಹುಡ್ಸಿಬಿಟ್ಟಾನ.
ಹಾ. ಹೌದ್. ಅಡಿ. ಹಾ. ಕುದುರೆ ಹುಟ್ಟಿಸ್ಯಾನ. ಹಾ. ಹೌದು.
ಹೌದಲು ಅದಕ್ಕ ಆ ಜೀವರಾಶಿಗಳು ಆಡ ಹುಡ್ಸಿಲ್ಲ, ಕುರಿ ಹುಡ್ಸಿಲ್ಲ ಅನ್ನಕ್ ಹೋಗ್ಬ್ಯಾಡ್ರಿ.
ಹಾ. ಅನ್ನಕ್ ಹೋಗ್ಬೇಡ.
ಹೌದಲು ಅದಕ್ಕ ಇನ್ನೊಂದು ಮಾತು ಹೆಂಗೆ ಹೇಳುದಪ್ಪ ಅಂತ ಕೇಳಿದ್ರೆ, ಆ ಪರಮಾತ್ಮನೇ ಗಂಡಸು ಅಲ್ಲ ಹೆಂಗಸು ಅಲ್ಲ, ಸ್ತ್ರೀ ಅಲ್ಲ ಪುರುಷ ಅಲ್ಲ ನಪುಸಕಲ್ಲ ಅಂತ ಹೇಳ್ತಾರ ಅವ್ರು.
ಹಾ. ಏನ್ ಹೇಳುದಕ್ಕಿಗೆ? ಏಯ್. ಹಾ.
ಹೌದಲು ಒಟ್ಟ ಅದ ಪುರಾಣದಾಗ ಬರ್ತಾರ ಮಾಸ್ತರ್ ಕೇಳನೇನ.
ಹೌದ್. ಏನಂತ?
ಹೌದಲು ಪುರುಷನ ನಾನ ಸ್ತ್ರೀಯನು ನಾನೇ.
ಹಾ. ಹೌದ್.
ಹೌದಲು ಪುರುಷನು ಅವನೇ ಸ್ತ್ರೀಯನ್ನು ಅವನೇ, ಸರ್ವ ರೂಪ ಕಾರ್ಯೂ ಆದ ಪರಮಾತ್ಮನು ಅವನೇ.
ಹಾ. ಹೌದು. ಹೌದ್.
ಹೌದಲು ಅದಕ್ಕೆ ನಮ್ಮ ಪರಮಾತ್ಮ ಯಾರ ಕಣ್ಣಿಗೂ ಕಾಣೋದಿಲ್ಲ.
ಹಾ. ಹಾ. ಕಂಡಿಲ್ಲ.
ಹೌದಲ್ಲ?
ಹಿಡ್ಕೋತ್ನಂದ್ರ ಕೈಯ ಸಿಗುದಿಲ್ಲ.
ಹೆಂಗೈತಿ ಗೊತ್ತೇನ?
ಹೆಂಗ?
ಒಂದ್ ಜರ ಕೇಳ.
ಬಿಡ್ಲ ಸಡ್ಲ.
ಹೌದಲ್ಲ?
ಹಾ. ಅಲ್ಲ. ಇದು
ಆ ಪರಮ ಪುರುಷನು ಜ್ಞಾನರಹಿತನು, ಜ್ಞಾನೋಪದೇಶ ಮಾಡುವನು, ಕಿವಿ ಇಲ್ಲದಿದ್ದರೆ ಕೇಳುವನು, ನಾಶರಹಿತನಾದರೂ ಪ್ರಪಂಚನೆಲ್ಲ ಸ್ಪರ್ಶ ಮಾಡುವನು.
ಹೌದು. ಹೌದು. ಹಾ.
ಹೌದಲ್ಲ?
ಹೌದು.
ಅವನು ನಾಶ ಆಗಿ ಹೊರಸಲ ಪ್ರಪಂಚವನ್ನು ಸ್ಪರ್ಶ ಮಾಡ್ತಾನ.
ಮಾಡ್ಯಾಡ್ರಿಪ್ಪ.
ಕಣ್ಣಿಲ್ಲದಿದ್ದರೆ ಎಲ್ಲವನ್ನು ನೋಡುವನು, ನ್ಯಾಲಿಗೆ ಇಲ್ಲದಿದ್ದರೂ ಅವನು ಅನ್ನವನ್ನು ಸ್ವೀಕರಿಸುವನು, ಮೂಗಿಲ್ಲದಿದ್ದರೂ ವಾಸನೆಯನ್ನು ನೋಡುವನು, ಬಾಯಿ ಇಲ್ಲದಿದ್ದರೂ
ಹೌದು. ಹೌದು. ಹಾ. ಏನಾಗೈತಿ?
ವೇದೋಚ್ಚಾರವನ್ನು ಮಾಡುವನು.
ಹೌದು.
ಹೌದಲ್ಲ? ಬಾಯಿ ಇಲ್ಲದನ್ನ ವೇದೋಚ್ಚಾರ ಮಾತಾಡ್ತಾನ.
ಹಾ. ಹೌದು.
ಕೈಗಳಿಲ್ಲದಿದ್ದರೂ ಕೆಲಸ ಮಾಡುವನು, ಕಾಲಿಲ್ಲದಿದ್ದರೂ ಸಂಚರಿಸುವನು.
ಮಾಡ್ಯಾನ. ಹೌದ್.
ಇಲ್ಲಿ ಮುಂದೊಂದು ಪಾಯಿಂಟ್ ಐತಿ ಕೇಳ.
ಏನಂತ?
ಒಟ್ಟ ಲಿಂಗಿಲ್ಲದಿದ್ದರೂ ಸ್ತ್ರೀಯರನ್ನು ಸಂಭೋಗಿಸಿ ನೀನು ಸಮಾಧಾನ ಮಾಡ್ತಾನ ನೋಡು.
ಹೌದು. ಹೆಂಗೈತ ಪಾಯಿಂಟ್.
ಮತ್ತಿಂಥದ್ದು ಏನಾರು ನಿಮ್ಮ ಏನೂ ಇಲ್ಲ ನಮ್ಮ ಅಪ್ಪ ಅಂದ, ಕಣ್ಣಿಗೆ ಕಾಣೋದಿಲ್ಲ, ಕಿವಿ ಕೇಳೋದಿಲ್ಲ.
ಹಾ. ಹೌದ್.
ಹೌದಲ್ಲ?
ಹಾ.
ಒಟ್ಟ ಏನೇನು ಇಲ್ದ ಇಂಥ ಕೆಲಸ ಮಾಡ್ಯಾನ ತಂಗ ಪುರಾಣದಾಗ ಬರ್ದಾರ.
ಹೌದೌದು.
ಮುಂದಿನ ಸಂಧಿಗೆ ನೀನು ದೇವಿ ಏನೇನು ಮಾಡ್ಯಾಳು ಹೌದಲ್ಲ ಅಂತ ಹೇಳ್ತಾರೆ ಶಾಣ್ಯರದಾರ ಅವ್ರ.
ಹೇಳ್ತಾಳ. ಹಾ. ಹೌದ್ರಿಪ್ಪ.
ಹೌದಲ್ಲ? ಇನ್ನೂ ಕೆಲವು ವಿಷಯ ಮಾತಾಡಿರ್ತಮ್ಮ.
ಹೌದು.
ಹೌದಲ್ಲ?
ಹಾ.
ಇನ್ನೂ ಮಾತಾಡ್ನು. ಅದಕ್ಕೆ ಇದೇ ಸಂಧಿಗೆ ನಾವು ಒಂದು ಘರ್ಷಣೆ ಕೇಳಿದ್ದು.
ಏನಂತ?
ಹೌದಲ್ಲ?
ಹೌ. ಏ ಕುಣ್ಣ.
ಏನು ಕೇಳಿದಪ್ಪ ಅಂತ ಕೇಳಿದ್ರೆ ಅವ್ರು ಹೇಳ್ತಾರ, ಏ ನೀವು ಹೇಳಿದ ಘರ್ಷಣೆಗೆ ನಮ್ಮ ಅರ್ಥವಲ್ಲ, ಹೆಸರಿಲ್ಲ ಏನಿಲ್ಲ ಅಂತಕ್ಕಂಥ ಮಾತು ಹೇಳ್ಯಾರ ಅವ್ರು.
ಏನ್ರಿಪ್ಪ? ಏನಂತ? ಹಾ.
ಹೌದಲ್ಲ?
ಹೌದ್.
ಆ ಹೆಸರು ಅಡಕ್ಕದಾವು. ಏನು ಕೇಳಿದಪ್ಪ ಅಂತ ಕೇಳಿದ್ರೆ, ನೋಡು, ನಿಮ್ಮ ದೇವಿ ಒಬ್ಬಾಕಿ ಮೂರು ಲೋಕದಾಗ ಪೂಜೆಗೊಂಡಾಳ.
ಹೌದ್. ಏನ್ರಿಪ್ಪ? ಹಾ. ಹೌದ್.
ಹೌದಲ್ಲ?
ಹಾ.
ಪೂಜೆ ಆಗ್ಯಾಳ. ಆ ಮೂರು ಲೋಕಗಳು ಯಾವ?
ಹೌದು.
ಹೌದಲ್ಲ?
ಹಾ.
ಮೂರು ಲೋಕಗಳು ಯಾರ ಪೂಜೆಗೊಂಡಕ್ಯಾರ? ಆಕಿ ಹೆಸರೇನ? ಆಕಿ ಹೆಸರು ಇಟ್ಟವ್ರು ಯಾರ ಕೇಳಿನ್ಯಾನ?
ಹೌದು.
ಹೌದಲ್ಲ?
ಹಾ.
ಹೆಂಗೈತಪ್ಪ ಅಂತ ಕೇಳಿದ್ರೆ, ದೇವಿ ಆತ್ಮರಾಮಳಾಗಿ ಸಿದ್ಧಿ ಯೋಗಿನಿಯಾಗಿ 3 ಯುಗಕಾಲ ಕೃಷ್ಣನನ್ನು ಕುರಿತು ತಪಸ್ಸು ಮಾಡಿ ವೃದ್ಧಳಾದ್ದರಿಂದ, ವೃದ್ಧ ಮುದುಕಿ ಆಗಿದ್ದರಿಂದ, ಹೌದಲ್ಲ?
ಹೆಂಗ್ರಿಪ್ಪ? ಹಾ. ಮಾಡಿ ಮುದಿಕೆ.
ಇದ್ರಾಗ ಐತ ಮತ್ತೆ ಆಕೆಗೆ ಮುದುಕಿ ಆಗಿದ್ರಿಂದ ಜರತ್ ಮುದಿಯಾದ, ಹೌದಲ್ಲ?
ಹಾ ಹಾ, ಇಲ್ಲಿ ಐತಲ್ಲ ಬುಕ್ ನಾವು. ಹಾ. ಹೌದು. ಹಾ.
ಜರತ್ ಮುದಿಯಾದ ಕಾರು ಶರೀರ ಉಳ್ಳವಳೆಂದು ಅಭಿಪ್ರಾಯದಿಂದ ಕೃಷ್ಣ ಅವಳಿಗೆ ಜರತ್ ಕಾರು, ಆಕೆ ಹೆಸರೇನ ಜರತ್ ಕಾರು ಎಂದು ಹೆಸರಿಟ್ಟ.
ಹೌದು. ಹೌದು. ಕೃಷ್ಣ. ಹಾ.
ಸ್ವರ್ಗಲೋಕ, ನಾಗಲೋಕ, ಭೂಲೋಕಗಳಿಗೆಲ್ಲ ಅವಳ ಪೂಜೆ ನಡೆಯುವಂತೆ ಅನುಗ್ರಹಿಸಿದ.
ಹೌದು ಹೌದ್ರಿ, ಪಟ್ಟಿಗಿದೆ ಮತ್ತ.
ಮೂರು ಲೋಕ ಯಾವಂದ್ರ ನಾಗಲೋಕ, ಸ್ವರ್ಗಲೋಕ, ಭೂಲೋಕ.
ಹಾ. ಹೌದ್.
ಹೌದಲ್ಲ? ಆಕೆ ಹೆಸರು ಏನಂದ್ರ ಜರತ್ಕಾರು.
ಹಾ.
ಹೆಸರು ಇಟ್ಟ ಯಾರಂದ್ರ ಕೃಷ್ಣ.
ಕೃಷ್ಣ.
ಹೌದಲು?
ಹಾ. ಕಿಳಿಗೇಡಿ ಕೃಷ್ಣ ಹೆಕ್ಕಿ ಹೆಸರು ಇಟ್ಟುಬಿಟ್ಟು ನಾವು ಬೌದಿ.
ಹೌದಲು?
ಹಾ.
ಈ ಸಂಧಿಗೊಂದು ಘರ್ಷಣೆ ಹೆಂಗಂದ್ರ, ಹೆಸರಿಟ್ಟ ಕೇಳಂದಾರ ಅವ್ರ.
ಹೆಂಗ? ಹೌದು.
ನೋಡೋಣ ಯಾಕಪ್ಪ ಅಂತ ಕೇಳಿದ್ರ, ಇವರು ಸೀತಾದೇವಿನ ರಾವಣೇಶ್ವರ ಹೋದ.
ಏನಾಯ್ತ? ಹೋದ.
ಹೌದಲ್ಲ?
ಹಾ.
ಇವರು ಸೀತಾ ಮಾತಿನ ರಾವಣೇಶ್ವರ ಹೋದ.
ಹಾ.
ರಾಮ ಸೀತಾದೇವಿನ ತರಾಕ್ ಹೋದ.
ಹೋದ.
ಹೌದಲ್ಲ?
ಹೌದ್.
ರಾಮ ಸೀತಾದೇವಿನ ತರಾಕ್ ಹೋದ.
ಹೌದ್.
ನಡಬಾರಕ್ಕೊಬ್ಬಕ್ಕಿ ರಾಕ್ಷಸಿ ಬಂದಳು.
ಹಾ ಹಾ.
ಹೌದಲ್ಲ?
ಹೌದ್.
ಹನುಮಂತ್ರಿ.
ಹಾ.
ಹಾ, ಹನುಮಂತ.
ಹನುಮಂತಯ್ಯ.
ಹಾ, ಸೀತಾದೇವಿ ರಾವಣೇಶ್ವರ ಹೋದ.
ಹೌದ್.
ಹನುಮಂತ ಸೀತಾನ ತರಕ್ ಹೋದ.
ಹಾ.
ನಡಬರಕ ಒಬ್ಬಕ್ಕೆ ರಾಕ್ಷಸಿ ಬಂದಳು.
ಬಂದ್ಳು.
ಹೌದಲ್ಲ?
ಹಾ.
ಆ ರಾಕ್ಷಸಿನ ಮರ್ದನ ಮಾಡಿ, ಹೌದಲ್ಲ?
ಮಾಡಿ. ಹಾ.
ಆ ಸೀತಾದೇವಿನ ಹನುಮಂತ ತಂದ.
ಹೌದ್.
ಹೌದಲ್ಲ? ಆ ಸತ್ತಂತ ರಾಕ್ಷಸಿ ಹೆಸರೇನ?
ಹೌದ್ರಿಪ್ಪ. ಹಡಿ.
ಇದೊಂದು ಸಣ್ಣ ಘರ್ಷಣೆ ಐತಿ.
ಚಿಟ್ಟ ಚುಟ್ಕ.
ಹೌದಲ್ಲ?
ಹಾ ಹಾ.
ಹೇಳ್ತಾರ ಅನ್ನೋ ಭರವಸೆ ಐತಿ. ಶಾನ್ಯಾರದಾರ, ರಾಮಾಯಣ ಮಹಾಭಾರತ ಭಾಳ ಓದ್ಯಾರ.
ಬಾಳ ಒಳ್ಳೆಯವ್ರದಾರು.
ಹೌದಲ್ಲ?
ಹಾ.
ಇನ್ನು ಎರಡು ನುಡಿ ಹಾಡಿ ಮತ್ತೆ ಎರಡು ನುಡಿ ಮಾತಾಡ್ನು.
ಮಾತಾಡಲ್ಲ.
ಹೌದಲ್ಲ?
ಹಾ.